Hi friends, welcome back to my channel. ನಾನು ಲೆಂತಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿಲ್ಲ, ಯಾಕಂದರೆ ಶಾರ್ಟ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಂಗೆ ಅಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬ ದಿನಗಳ ನಂತರ ಲೆಂತಿ ವೀಡಿಯೋನ ನಾನು ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ. ನನ್ನ ಮಗನ ಸ್ಕೂಲಲ್ಲಿ ಪೇರೆಂಟ್ಸ್ ಆ್ಯಂಡ್ ಗ್ರ್ಯಾಂಡ್ ಪೇರೆಂಟ್ಸಿಗೆ ಸ್ಪೋರ್ಟ್ಸ್ ಮೀಟ್ ಇತ್ತು. ಸೊ ನಾವು ಬಂದಿದ್ವಿ. ಇನ್ನೂ ಅಷ್ಟು ಜನ ಬಂದಿರಲಿಲ್ಲ, ಅಂದರೆ ಒಂಬತ್ತು ಹಾಂ ಒಂಬತ್ತು ಗಂಟೆಗೆ ಹೇಳಿದರು, ಬಟ್ ಒಂಬತ್ತುವರೆ ಆಗಿದ್ದರು, ಇನ್ನೂ ಯಾರೂ ಬಂದಿರಲಿಲ್ಲ. ಸೊ ನಾವು ಹಾಗೆ ಒಂದು ಕಾಫಿ ಕುಡ್ಕೊಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇದು ಮಲೆನಾಡು ಅಮೃತ ಚಹಾ ಅಂತ ಹೇಳ್ಬಿಟ್ಟು ಶಕ್ತಿಧಾಮ ಅಂದರೆ ಪೆಸಿಟ್ ಕಾಲೇಜ್ ನಿಯರಲ್ಲೇ ಇರೋದಿದು. ಸೊ ಅಲ್ಲೇ ಬಂದಲ್ಲ, ಹಾಗೆ ಒಂದು ರ್ಯಾಂಡಮಾಗಿ ಒಂದು ವಿಡಿಯೋ ಮಾಡಿದೆ ಅಷ್ಟೇ. ವಿಡಿಯೋ ಮಾಡೋ ಇಂಟೆನ್ಷನ್ ಏನಿರಲಿಲ್ಲ. ಆ್ಯಂಡ್ ಸೊ ಕಾ ನಾನು ಕಾಫಿ ಮತ್ತು ಟೀ ಅಷ್ಟೊಂದೇನು ಹ್ಯಾಬಿಟ್ ಇಲ್ಲ. ಈಗ ಬಂದಿದ್ದೀವಲ್ಲ, ಮತ್ತು ನನ್ನ ಹಸ್ಬೆಂಡು ಟೀ ಏನೋ ತೊಗೊಳ್ತೀನಿ ಅಂತ ಹೇಳಿದರು. ಸೊ ನಾನು ಕೋಲ್ಡ್ ಕಾಫಿ ಇರಲಿ, ನೋಡೋಣ, ಟೇಸ್ಟ್ ಮಾಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ಕೋಲ್ಡ್ ಕಾಫಿ ತೊಗೊಂಡೆ. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಸೂಪರಾಗೇ ಇತ್ತು. ಅದಾದಮೇಲೆ ನಾವು ಕಾಫಿ ಎಲ್ಲ ಕುಡ್ಕೊಂಡು ಬರೋ ಅಷ್ಟರಲ್ಲಿ ಸ್ವಲ್ಪ ಜನ ಬಂದಿದ್ದರು ಪೇರೆಂಟ್ಸ್ಗಳೆಲ್ಲ. ಸ್ಟೇಜ್ ಪರ್ಫಾರ್ಮೆನ್ಸ್ ಅಂದರೆ ಸ್ಟೇಜ್ ಪ್ರೋಗ್ರಾಮು ಎಂಡಿಂಗಲ್ಲಿ ಇಡ್ತಾರೆ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ನನ್ನ ಹಸ್ಬೆಂಡ್ ಫ್ರೆಂಡ್ ಬಂದರು, ಫ್ರೆಂಡ್ ಜೊತೆಗೆ ಹೋದರು. ಗ್ರ್ಯಾಂಡ್ ಪೇರೆಂಟ್ಸಿಗೆ ಕೂಡ ಇದ್ದಿದ್ದರಿಂದ ನನ್ನ ಅತ್ತೆಗೆ ಬರೋಕ್ಕಾಗಲ್ಲ. ಸೊ ನಾನು ಅಮ್ಮಂಗೆ ಮತ್ತು ಅಪ್ಪಾಜಿಗೆ ಬರೋಕ್ಕೆ ಹೇಳಿದ್ದೆ. ಅಪ್ಪಾಜಿ ಕೂಡ ಒಂದು ಸ್ವಲ್ಪ ಕೆಲಸದ ಮೇಲೆ ಹೊರಗಡೆ ಹೋಗ್ಬೇಕಾ ಟೈಮ್ ಬಂತು. ಯಾಕಂದರೆ ಅಷ್ಟೋ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ. ಈಗ eleven thirty twelve o'clock ತನಕ ಅಷ್ಟು ಹತ್ತು ಗಂಟೆಗೆ ಬಂದಿದ್ದವ್ರು, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಸೊ ಹೋದರು. ಅದಾದಮೇಲೆ A team and B team, C team ಅಂತ ಹೇಳ್ಬಿಟ್ಟು ನಾವೇ ಸೆಲೆಕ್ಟ್ ಮಾಡ್ಕೋಬೇಕಿತ್ತು. ಅಂದರೆ ಅವ್ರ ನೇಮ್ಗಳನ್ನು ಮೆನ್ಷನ್ ಮಾಡಿದರು. ನಾವು ಯಾವುದು ಚೀಟಿ ತೊಗೊಳ್ತೀವೋ ಆ ಟೀಮಿಗೆ ನಾವು ಅದೇ ಗ್ರೂಪಿಗೆ ಹೋಗೋ ಥರ ಅಂತ ಹೇಳ್ಬಿಟ್ಟು ಸ್ಕೂಲಿಂದನೇ ಅದೆಲ್ಲ ಮಾಡಿದರು.
Missus Priyanka, Missus Sheetal C S, Rajini, Asha G, Soumya.
ಅದಾದಮೇಲೆ stage performance principal ma'am ಎಲ್ರಿಗೂ welcome ಮಾಡಿಕೊಂಡ್ರು. ಸ್ಟಾರ್ಟಿಂಗ್ ಇನ್ನು start ಮಾಡೋದಕ್ಕಿಂತ ಮುಂಚೆನೇ ಈ ಥರ ಇರುತ್ತೆ ಗೇಮ್ಸ್ಗಳು ಅದನ್ನೆಲ್ಲ Announce ಮಾಡ್ತಾಯಿದ್ರು.
They will be the team A. They're going to play the throw ball for team A. We request all the participants to gather in the throw ball court.
ಥ್ರೋಬಾಲಲ್ಲಿ ನಮ್ಮದು ಟೀಮ್ ಬಂದಿದ್ದಿದ್ದು A team.
And here we go with team B. Missus Saurabha, Missus Usha, Missus Sudha, Missus Harshita, Deepika, Lata, Missus Lakshmi.
ಇದು ಏನಾಗಂತ ಗೊತ್ತಿಲ್ಲ, ಅಂದರೆ ಸೋತೋಯ್ತು ಟೀಮು. ಅಷ್ಟೊಂದೇನು ಚೆನ್ನಾಗಿ ಆಡೋರು ಇಲ್ಲ. ಆ್ಯಂಡ್ ನಮ್ಮ ಆಪೋಸಿಟ್ ಕೂಡ ಚೆನ್ನಾಗಿ ಆಡೋರಿದ್ದರು. ನಮಗೆ ಕೂಡ ಅಷ್ಟೊಂದೇನು ಪ್ರಾಕ್ಟೀಸ್ ಇಲ್ಲ. ಇದು ನನ್ನ ಫ್ರೆಂಡ್ ನನ್ನ ಫ್ರೆಂಡು ನಂದು ಇಬ್ರದ್ದು ಎ ಟೀಮೇ ಆಗಿತ್ತು. ಬಟ್ ಸೋಲಬೇಕಾದ ಪರಿಸ್ಥಿತಿ ಬಂತು. ಏನು ಮಾಡೋಕ್ಕಾಗಲ್ಲ, ಆಟ ಅಂತ ಅಂದಮೇಲೆ ಗೆಲುವು ಸೋಲು ಇದ್ದಿದ್ದೆ. ಅದನ್ನೆಲ್ಲ ದಾಟ್ಕೊಂಡು ಹೋಗೋನೆ ಮನುಷ್ಯ ಅಲ್ವಾ. ಸೊ ನಾವು ಅದಕ್ಕೇನು ಬೇಜಾರಾಗಲಿಲ್ಲ. ಇನ್ನೂ ಗೇಮ್ಸ್ಗಳು ತುಂಬ ಇದೆ ಬಿಡಿ, ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನಾವು ಆಟಗಳನ್ನು ಆಡ್ತಾಯಿದ್ವಿ. ಅದಾದಮೇಲೆ ಮ್ಯೂಸಿಕಲ್ ಚೇರ್ ಇತ್ತು ಗ್ರ್ಯಾಂಡ್ ಪೇರೆಂಟ್ಸಿಗೆ. ನನ್ನ ಅಪ್ಪಾಜಿ ಹೋಗಿದ್ರಿಂದ, ಅಮ್ಮ ಇದ್ದಿದ್ದರಿಂದ ಅಮ್ಮ ಆಟ ಆಡಿದ್ರು. ಸ್ವಲ್ಪ ಆಟ ಆಡಿದ್ರು ಪಾಪ ಅವರೂ. ಒಂದು ಟೂ ತ್ರೀ ಟೈಮ್ ಬಂದರು. ಅದಾದಮೇಲೆ ಸೋತರು ಅಮ್ಮ.
ಹಸ್ಬೆಂಡ್ ಅವರಿಗೆ ವಾಲಿಬಾಲ್ ಟೀಮ್ ಇದು. ಸೊ ಸ್ವಲ್ಪ ವೀಡಿಯೋನ ನಾನು ಮಾಡಿದ್ದೀನಿ, ಯಾಕಂದರೆ ಅಲ್ಲಿ ಮ್ಯೂಸಿಕಲ್ ಚೇರ್ ನಡೀತಾ ಇದ್ದರಿಂದ ಅಲ್ಲೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಇದು ಹಸ್ಬೆಂಡ್ ಟೀಮು. ಅಂದರೆ ಅಲ್ಲೇ ಯಾರ್ಯಾರು ಯಾರಿಗೂ ಪರಿಚಯ ಇರೋಲ್ಲ, ಪೇರೆಂಟ್ಸ್ಗಳಂದಾಗ ಎಲ್ಲ ಅಲ್ಲಲ್ಲೇ ಟೀಮ್ ಮಾಡ್ತಾರೆ ಅಷ್ಟೇ. ಅಷ್ಟೊಂದೇನು ಕ್ಲೋಸ್ನೆಸ್ ಇರೋಲ್ಲ ಆ್ಯಂಡ್ ಯಾರು ಯಾರಿಗೂ ಗೊತ್ತಿರಲ್ಲ. ಜಸ್ಟ್ ಫನ್ನಿಗೋಸ್ಕರ ಅಂತ ಹೇಳ್ಬಿಟ್ಟು ಅಷ್ಟೇ. ಅವ್ರು ಮುಂಚೆನೇ ಮೆನ್ಷನ್ ಕೂಡ ಮಾಡಿದರು ಸ್ಕೂಲಿಂದನೇ, ಫನ್ ಫನ್ ಅಂತ ಹೇಳ್ಬಿಟ್ಟು. ಯಾರು ಅಂದರೆ ಈಗ ತುಂಬ ಸೀರಿಯಸ್ ಆಗೆಲ್ಲ ತೊಗೊಳೋಂಗಿಲ್ಲ, ಅಂದರೆ ಸುಮ್ಮನೆ ಒಂದು ಎಂಟರ್ಟೈನ್ಮೆಂಟ್ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಈ ಥರ ಸ್ಪೋರ್ಟ್ಸ್ ಎಲ್ಲ ಮಾಡಬೇಕು, ಚೆನ್ನಾಗಿರುತ್ತೆ ಎಲ್ಲ ಸ್ಕೂಲಲ್ಲೂ ಅಂತ ಹೇಳ್ತೀನಿ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಗೆಲ್ಲಿ ಬಿಡಲಿ ಪ್ರೈಸ್ಗಳು, ಬಟ್ ತುಂಬ ಖುಷಿ ಆಯಿತು. ಇದರಲ್ಲೂ ಇವರು second first time second time first time win ಆದರು, ಸೆಕೆಂಡ್ ಟೈಮಲ್ಲಿ ಅವ್ರ ಟೀಮ್ ಕೂಡ ಹೋಯಿತು ಅಂತಲೇ ಹೇಳ್ಬೋದು. ಯಾಕೋ ವಾಲಿಬಾಲ್ ಥ್ರೋಬಾಲು ಆಗಬರಲ್ಲ ಅನಿಸುತ್ತೆ ನಮಗೆ. ಸೊ ವಾಲಿಬಾಲ್ ಎಲ್ಲ ಮುಗೀತು. ನೆಕ್ಸ್ಟ್ ಗೇಮ್ ಬಂದ್ಬಿಟ್ಟು ಅಂದರೆ ಮದರ್ಸಿಗೆ ಮದರ್ಸಿಗೂ ಕೂಡ ಮ್ಯೂಸಿಕಲ್ ಚೇರ್ ಇತ್ತು. ನಾನಂತೂ ಫಸ್ಟ್ ರೌಂಡಲ್ಲೇ ಔಟ್ ಆಗಿಬಿಟ್ಟೆ ಅಂತಲೇ ಹೇಳ್ಬೋದು. ಔಟ್ ಆದರೆ ಒಂಥರ ಫೀಲ್ ಆಗ್ತಾಯಿತ್ತು. ಅದಾದಮೇಲೆ ಇದು ಬುಕ್ ಬ್ಯಾಲೆನ್ಸಿಂಗ್ ರೇಸ್ ಕೂಡ ಇತ್ತು, ಅದರಲ್ಲಿ ಕೂಡ ಔಟ್ ಆದ್ವಿ. ಯಾಕೋ ಒಂಥರ ಮನಸ್ಸಿಗೆ ಬೇಜಾರಾಗ್ತಾಯಿತ್ತು, ಯಾಕೆ ಎಲ್ಲ ಗೇಮ್ಗಳು ಈ ಥರ ಫ್ಲಾಪ್ ಆಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಲಂಚ್ ಇತ್ತು ಅಲ್ಲೇ ಸ್ಕೂಲಿಂದನೇ, ವೆಜ್ ಬಿರಿಯಾನಿ ಮತ್ತು ಮೊಸರು ಬಜ್ಜಿ ಎಲ್ಲ ಮಾಡಿಸಿದ್ರು, ಚೆನ್ನಾಗಿತ್ತು ಟೇಸ್ಟು. ಇದೆಲ್ಲ ಊಟ ಮಾಡ್ಕೊಂಡ್ವಿ. ಆದಮೇಲೆ ಇಷ್ಟು ಜನ ನಾವು, ನ ಇದು ನನ್ನ ಅಕ್ಕ ಮತ್ತು ನನ್ನ ಫ್ರೆಂಡು, ಅವ್ರ ಅತ್ತೆ ಕೂಡ ಬಂದಿದ್ದರು, ನನ್ನಮ್ಮ ಕೂಡ ಬಂದಿದ್ದರು. ಹಾಗೆ ಒಂದು ರ್ಯಾಂಡಮ್ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತೇಳಿ ತೊಗೊಳಕ್ಕೆ ಹೋದ್ವಿ. ಅದು ನನ್ನ ವೀಡಿಯೋ ಆಗಿದ್ದು ನಂಗೆ ಗೊತ್ತೇ ಇರಲಿಲ್ಲ, ನೋಡಿರಲಿಲ್ಲ. ಅದಾದಮೇಲೆ ಹಸ್ಬೆಂಡ್ ಅವ್ರಿಗೆ ಕೂಡ ಮ್ಯೂಸಿಕಲ್ ಚೇರ್ ಇತ್ತು. ಅವ್ರು ಕೂಡ ಒಂದು ಸೆಕೆಂಡ್ ಥರ್ಡ್ ರೌಂಡಿಗೇನೋ ಆಚೆ ಬಂದರು. ಆಮೇಲೆ ಗನ್ನಿ ಬ್ಯಾಗ್ ರೇಸ್ ಇದು ತುಂಬ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ ಫಸ್ಟ್ ರೌಂಡಲ್ಲಿ ಫಸ್ಟ್ ಬಂದರು ಅಂತ ಅನಿಸುತ್ತೆ. ನಾನು ವಿಡಿಯೋ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಫಸ್ಟ್ ರೌಂಡಲ್ಲಿ ಫಸ್ಟ್ ಬಂದರು, ಸೆಕೆಂಡ್ ರೌಂಡಲ್ಲಿ ಥರ್ಡ್ ಆಗಿಬಿಟ್ರು. ಅಂದರೆ ಈಗ ಫೈನಲ್ಲು ಸೆಮಿ ಫೈನಲ್ ಈ ಥರ ಇರುತ್ತಲ್ಲ, ಆ ಥರದ್ರಲ್ಲಿ ಎರಡೆರಡು ರೌಂಡ್ಸ್ ಆಡಿಸ್ತಾರೆ. ಅದಾದಮೇಲೆ ಫೈನಲ್ ಒಂದು ರೌಂಡ್ಸ್ ಆಡಿಸ್ಬಿಟ್ಟು ಕ್ಲೋಸ್ ಮಾಡ್ತಾರೆ. ಇದರಲ್ಲಿ ಸೆಕೆಂಡ್ ಬಂದರು. ಈ ವಿಡಿಯೋ ಹಾಕಿದ್ದೀನಿ ನೋಡಿ. ಇದರಲ್ಲಿ ತುಂಬ ಚೆನ್ನಾಗಿ ಆಡೋರು, ಏನು ಎಕ್ಸ್ಪೀರಿಯೆನ್ಸ್ ಇದೆಯೇನೋ ಅನ್ನೋ ರೇಂಜಿಗೆ ಆಡೋರು. ಸೆಕೆಂಡ್ ಅಲ್ಲ, ಸಾರಿ, ಥರ್ಡ್ ಬಂದರು ಫೈನಲ್ ರೌಂಡಲ್ಲಿ.
Male category sack race winners details. Third place goes to Sharath Gaurav. Mister Sharath, father of Gowda from L K G. Sec- second place is banked by Jayappa, father of Danvit of grade second.
Second place goes to Vinay.
Next game ಕಪಲಿಗೆ ಇತ್ತು, ಅಂದರೆ ಬಲೂನ್ ಬ್ಯಾಲೆನ್ಸಿಂಗು. ಈ ಗೇಮ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾವು ಫಸ್ಟ್ ರೌಂಡಲ್ಲಿ ಸೆಕೆಂಡ್ ಬಂದ್ವಿ, ಸೆಕೆಂಡ್ ರೌಂಡಲ್ಲಿ ಥರ್ಡ್ ಬಂದುಬಿಟ್ವಿ. ಜಸ್ಟು ಮಿಸ್ ಆಗಿಬಿಡ್ತು ಅಷ್ಟೇ. ಬಟ್ ತುಂಬ ಚೆನ್ನಾಗಿತ್ತು ಈ ಗೇಮ್ ಅಂತೂ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಳ್ತಾ ಆಟಾಡಿದ್ವಿ ಅಂತಲೇ ಹೇಳ್ಬೋದು. ತ್ರೀ ಲೆಗ್ ರೇಸ್ ಅಂತ ಹೇಳ್ಬಿಟ್ಟು, ಅಂದರೆ ಇದು ಚಳ್ಳದುರಿ ಬರುತ್ತಲ್ವ, ಅದನ್ನು ಎರಡು ಕಾಲುಗಳಿಗೆ ಕಟ್ಕೊಳ್ಳೋದು, ಸೆಂಟರ್ ಕಾಲು ಮಧ್ಯದಲ್ಲಿ ಕಾಲುಗಳಿಗೆ. ಇನ್ನು ಎರಡು ಕಾ ಅಂದರೆ ಮೂರು ಕಾಲು ಆಗುತ್ತೆ ಟೋಟಲಿ. ಅದ್ರಲ್ಲಿ ವಾಕ್ ಮಾಡೋದಾಗಿತ್ತು. ಇದ್ರಲ್ಲಿ ಕೂಡ ನಾವು ಸೋತ್ವಿ ಅಂತಲೇ ಹೇಳ್ಬೋದು. ಅಂದರೆ ಎಕ್ಸ್ಪೀರಿಯೆನ್ಸ್ ಇರಲ್ವಲ್ಲ, ಜಸ್ಟ್ ಅಲ್ಲಿಂದ ಅಲ್ಲೇ ಹಾಗೆ ಹಾಗೆ ಮಾಡ್ತೀವಲ್ಲ, ಸೊ ಅದ್ರಲ್ಲಿ ಕೂಡ ಹೋದ್ವಿ. ಬಟ್ ನನಗೆ ಬಲೂನ್ ಬ್ಯಾಲೆನ್ಸಿಂಗಲ್ಲಿ ವಿನ್ ಆದ್ವಲ್ಲ ಅಂತೇಳಿ ಖುಷಿ ಆಯಿತು. ಆಮೇಲೆ ಹಸ್ಬೆಂಡ್ ಕೂಡ ಗನ್ನಿ ಬ್ಯಾಗ್ ರೇಸಲ್ಲೂ ಕೂಡ ವಿನ್ ಆದ್ರಲ್ಲ ಅಂತ ಖುಷಿ ಆಯಿತು. ಅದಾದಮೇಲೆ ಲೇಡೀಸಿಗೆ ಹಗ್ಗ ಜಗಾಟ ಇತ್ತು, ಲೇಡೀಸಿಗೂ ಇತ್ತು, ಮದರ್ಸಿಗೂ ಇತ್ತು ಆ್ಯಂಡ್ ಫಾದರ್ಸಿಗೆ ಕೂಡ ಇತ್ತು. ಇದರಲ್ಲಿ ಕೂಡ ನಮ್ಮ ಟೀಮ್ ಹೋಯ್ತು. ಅದಾದಮೇಲೆ ನನ್ನ ಹಸ್ಬೆಂಡು ತುಂಬ ಚೆನ್ನಾಗಿ ಆಡಿದ್ರು ಮಾತ್ರ. ಫೈನಲ್ಲಿ ಫಸ್ಟ್ ಒನ್ ರೌಂಡಲ್ಲೂ ಗೆದ್ದಿದ್ರು, ಸೆಕೆಂಡ್ ರೌಂಡಲ್ಲೂ ಗೆದ್ದಿದ್ರು, ಫೈನಲಿಗೆ ಕೂಡ ಸೆಲೆಕ್ಟ್ ಆಗಿದ್ರು. ಫೈ ಎಲ್ಲ ಗೇಮ್ ಪ್ರತಿಯೊಂದು ಗೇಮ್ಗಳಿಗಿಂತ ಈ ಗೇಮ್ ಮಾತ್ರ ತುಂಬ ಚೆನ್ನಾಗಿತ್ತು. ಒಂದು ದೊಡ್ಡ ವಾರ್ ಥರನೇ ಆಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಅಂದರೆ ಹಸ್ಬೆಂಡ್ ಟೀಮಿಗೆ ಸಪೋರ್ಟ್ ಮಾಡ್ತಾಯಿದ್ರು. ಯಾಕಂದ್ರೆ ಸ್ಕೂಲ್ ಸೆಕ್ರೆಟ್ರಿ ಸರ್ ಅಂದರೆ ಜನಾರ್ದನ್ ಸರ್ ಅಂತ ಹೇಳ್ಬಿಟ್ಟು, ನಾನು ಲಾಸ್ಟಿಗೆ ಪ್ರೈಸ್ ಅನೌನ್ಸ್ ಮಾಡ್ತಾರಲ್ಲ ಅದ್ರಲ್ಲಿ ತೋರಿಸ್ತಾರೆ. ಅವ್ರು ಕೂಡ ಇದ್ದರು ಆ ಟೀಮಲ್ಲಿ. ಸೊ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಪ್ರಿನ್ಸಿಪಲ್ ಆಗಿರ್ಬೋದು, ವೈಸ್ ಪ್ರಿನ್ಸಿಪಲ್ ಎಲ್ಲರೂ ಅಷ್ಟೇ ಈ ಟೀಮಿಗೆ ಏನೋ ಒಂಥರ ತುಂಬ ಇದು ಎಲ್ಲ ಸಪೋರ್ಟ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಸೊ ಅನ್ಫಾರ್ಚುನೇಟ್ಲಿ ಒಂದೇ ಒಂದು ಪಾಯಿಂಟಲ್ಲಿ ಸೆಕೆಂಡ್ ಬಂದರು. ಬಟ್ ತುಂಬ ನೋಡ್ಲಿಕ್ಕೆ ಮಾತ್ರ ಒಳ್ಳೆ ವಾರ್ ಅಂತಲೇ ಹೇಳ್ಬೋದು. ಎಲ್ಲ ಗೇಮ್ಸ್ಗಳಿಗಿಂತ ಇದಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು.
ಗ್ರ್ಯಾಂಡ್ ಪೇರೆಂಟ್ಸಿಗೆ ಸೆಕೆಂಡ್ ಗೇಮ್ ಆಗಿಬಿಟ್ಟು ಪಾಸಿಂಗ್ the ball ಇಟ್ಟಿದ್ದರು. ಅದರಲ್ಲಿ ಕೂಡ ಮಮ್ಮಿ ಒಂದು ಫೋರ್ ಮೆಂಬರ್ಸ್ ಇರುವಾಗ ಔಟ್ ಆದರು. ಸ್ವಲ್ಪ ಬೇಜಾರಾಯಿತು, ಬಟ್ ಏನು ಮಾಡೋದು, ಪಾರ್ಟಿಸಿಪೇಟ್ is very important ಅಲ್ವಾ. ಸೊ ಪಾರ್ಟಿಸಿಪೇಟ್ ಮಾಡಿದ್ದೆ, ಬಂದುಬಿಟ್ಟು ಅಷ್ಟು ಆಡಿದ್ರಲ್ಲ, ಅದೇ ಖುಷಿ ಆಯಿತು ನನಗೆ. ಅದಾದಮೇಲೆ ಸ್ಟೇಜ್ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಅವ್ರ ಸ್ಕೂಲಿಂದನೇ ಒಂದು ಭರತನಾಟ್ಯ ಪ್ರೋಗ್ರಾಮು ಮಾಡಿದ್ರು, ನೋಡ್ಕೊಂಡು ಬನ್ನಿ.
ನೀನು ತಗೊಂಬರೋ ಒಂದು ಐಸ್ ಕ್ರೀಮ್ ಕೊಡಿ ಅಂತ ತಗೊಂಬರ್ತೀಯಾ?
ವಿನಾಯಕ ಕೂತ್ವಂ ರಾಗ ನಾಟ ತಾಳ ಆದಿತಾಳ.
ಹಲೋ, ಹಾ, ಮುಗೀತ್ ಮುಗೀತ್ ಬರ್ತೇವೆ. ಪ್ರೈಸ್ ಕೊಡ್ತಾರೆ. ಐತಿಲ್ಲೇ. ಹಾ ಹಾ, ಮುಗೀತು.
ಕಿಟ್ಟ ಕಿನ್ನ ತೊಂಗರ ಕುತಾಂ ದತ್ತದ ತಗುಂದಿ ತಗುಂದಿ ತಗು.
ಇಲ್ಲ ಇಲ್ಲ, ಸಾಕು ಮೂರು ಐಸ್ ಕ್ರೀಮ್.
ನೆಕ್ಸ್ಟ್ ಪ್ರೋಗ್ರಾಮು ದೀಪ ಹಚ್ಚೋದ್ರ ಮೂಲಕ. ದೀಪ ಹಚ್ಚಾದಮೇಲೆ ಹಾಗೆ ಸ್ಟೇಜ್ ಅಂದರೆ ಬಂದಿರೋ ಗೆಸ್ಟ್ಗಳಿಗೆಲ್ಲ welcome ಮಾಡಿಕೊಂಡ್ರು. ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಯಾಕಂದರೆ ನಾವು ತುಂಬ ಮಾರ್ನಿಂಗಿಂದ ಈವ್ನಿಂಗ್ ತನಕ ಗೇಮ್ಸ್ ಎಲ್ಲ ಆಡ್ಬಿಟ್ಟು ಸಾಕಾಗಿತ್ತು. ಸೊ ಯಾರೂ ಭಾಷಣಗಳನ್ನು ಮಾಡೋ ಸ್ಟೇಜಲ್ಲಿ ಇರಲಿಲ್ಲ. ಗೆಸ್ಟ್ ಕೂಡ ಬಂದವರು ಎರಡೆರಡು ಮಾತುಗಳನ್ನ ಆಡ್ಬಿಟ್ಟು ಮುಗಿಸ್ಬಿಟ್ಟು ನೆಕ್ಸ್ಟ್ ಪ್ರೈಸಸ್ ಅನೌನ್ಸ್ ಮಾಡಿದ್ರು. ನಮಗೆ ಇಬ್ಬರಿಗೂ ಕೊಟ್ಟಿದ್ದು third prize balloon balancing, couple ಬ್ಯಾ ಬಲೂನ್ ಬ್ಯಾಲೆನ್ಸಿಂಗ್ ಅಂತ ಹೇಳ್ಬಿಟ್ಟು ಗೇಮ್ ನಾನು ತೋರಿಸಿದ್ನಲ್ಲ ವ್ಲಾಗಲ್ಲೇ, ಅದಕ್ಕೆ ಇಬ್ಬರಿಗೂ ಕೊಟ್ಟರು. ಅಂದರೆ ಸಿಲ್ವರ್ ಮೆಡಲ್ಸ್ ಬಂತು ಥರ್ಡ್ ಪ್ರೈಸಿಗೆ. ಸಿಲ್ವರ್ ಅಲ್ಲ, ಸಾರಿ, ತಾಮ್ರ ಅಂತಾರಲ್ಲ ಅದ್ರದ್ದು. ನನ್ನ ಹಸ್ಬೆಂಡಿಗೆ ಗನ್ನಿ ಬ್ಯಾಗ್ ರೇಸಲ್ಲಿ ಥರ್ಡ್ ಬ ಥರ್ಡ್ ಅಲ್ಲ, ಸಾರಿ, ಸೆಕೆಂಡ್ ಅನ್ಸುತ್ತೆ, ಸೆಕೆಂಡ್ ರನ್ನರ್ ಅಪ್, ಅದಕ್ಕೆ ಸಿಲ್ವರ್ ಬಂತು. ಮತ್ತೊಂದು ಟೀಮಿಂದ ಹೇಳಿದ್ನಲ್ಲ ನಾನು ಹಗ್ಗ ಜಗ್ಗಾಟ, ಅದರಿಂದ ಸಿಲ್ವರ್ ಬಂತು. ಸೊ ಫೋರ್ ಮೆಡಲ್ಸ್ ಬಂತು ನಮ್ಮ ಮನೆಗೆ. ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನನ್ನ ಮಗ ಮಾತ್ರ ನಮ್ಮ ಅವ್ನಿಗೆ ಕರ್ಕೊಂಡು ಹೋಗಿರಲಿಲ್ಲ ನಾವು. ಸೊ ಫುಲ್ ಹ್ಯಾಪಿ ಆದ ಅವನು ಮೆಡಲ್ಸ್ ನೋಡ್ತಿದ್ದಾಗೇ ಮನೆಗೆ ಬಂದಮೇಲೆ. ಇದೇ ಗ್ರೂಪು ಹಗ್ಗ ಜಗ್ಗಾಟದಲ್ಲಿ ಸೆಕೆಂಡ್ ಬಂದಿದ್ದು. ನಂಗೆ ತುಂಬ ಖುಷಿ ಆಯಿತು. ಇದು ಲಾಸ್ಟ್ ಸಂಡೇಯ ವ್ಲಾಗ್ ಆಗಿರುತ್ತೆ. ನಂಗೆ ಸ್ವಲ್ಪ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಬೇಕಾಯಿತು ಅಷ್ಟೇ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಬಟ್ ಮಿನಿ ವ್ಲಾಗ್ಗಳಿಗೆ ವ್ಯೂಸ್ ಬರ್ತಿದೆ, ಲೈಕ್ಸು ಓಕೆನೇ, ಬಟ್ ಸಬ್ಸ್ಕ್ರೈಬರ್ಸ್ ಆಗ್ತಾಯಿಲ್ಲ.
Second runner-up is Sharath, parent of Gaurav.
Dear parents, give a big round of applause for all the winners. And in this category, the first place goes to
Lengthy ವ್ಲಾಗಲ್ಲಿ ನನಗೆ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರು, ಮಿನಿ ವ್ಲಾಗಲ್ಲಿ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನೋಡೋದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ನಾನು ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Okay, take care all, bye bye.